ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ಹನ್ನೆರಡು ರಾಶಿಯವರಿಗೆ ಶುಕ್ರನ ಗೋಚಾರದ ಫಲ ತಿಳಿದುಕೊಳ್ಳೋಣ. ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕಿನಿಂದ ತುಲಾರಾಶಿಯಲ್ಲಿ ಸಂಚಾರ ಮಾಡುತ್ತಾನೆ. ಹನ್ನೆರಡು ರಾಶಿಯವರಿಗೆ ಶುಕ್ರನ ಸಂಚಾರದ ಫಲದ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಚಾನಲ್ಲಿಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ನೋಡಿ, ಮೇಷರಾಶಿಯವರಿಗೆ ಶುಕ್ರನು ಎರಡನೇ ಮನೆ ಅಧಿಪತಿ, ಧನಸ್ಥಾನದ ಅಧಿಪತಿಯಾಗಿ, ಸಪ್ತಮ ಸ್ಥಾನದ ಅಧಿಪತಿಯಾಗಿ ಸಪ್ತಮ ಸ್ಥಾನದಲ್ಲಿಯೇ ಸಂಚಾರ ಮಾಡುವುದರಿಂದ, ತನ್ನ ಧನಸ್ಥಾನದಿಂದ ಆರನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ಹೋಟೆಲ್ನಲ್ಲಿ ಕೆಲಸ ಮಾಡುವವರಿಗೆ, ಸೇವೆ ಮಾಡುವವರಿಗೆ ಆಹಾರ, ತಿಂಡಿ, ಊಟ ಮಾಡಿ ಮನೆಯಿಂದ ತಯಾರಿಸಿ ಮನೆ ಮನೆಗೆ ವಾಹನದ ಮೇಲೆ ಹೋಗಿ ಊಟ ಕೊಟ್ಟು ಬರುವ ಸೇವೆ ಮಾಡುವವರಿಗೆ ಶುಕ್ರನಿಂದ ಉತ್ತಮವಾಗಿರುತ್ತದೆ, ಧನಲಾಭ ಬರುತ್ತದೆ. ನೋಡಿ, ಕನ್ಯಾ ರಾಶಿಯಿಂದ ತನ್ನ ಸ್ವಂತ ಮನೆಗೆ ಮೂಲ ತ್ರಿಕೋನದಲ್ಲಿ ತುಲಾರಾಶಿಯಲ್ಲಿ ಸಂಚಾರ ಮಾಡುತ್ತಾನೆ. ಮೇಷರಾಶಿಯವರಿಗೆ ಶುಕ್ರನು ಸಪ್ತಮಾಧಿಪತಿಯಾಗಿ ಬಲ ಕಡಿಮೆ ಇರುತ್ತದೆ. ಆದರೆ ಶುಕ್ರನು ತನ್ನ ಸ್ವಂತ ಮನೆಯಲ್ಲಿ ಮೂಲ ತ್ರಿಕೋನದಲ್ಲಿ ಇರುವುದರಿಂದ ಈ ರಾಶಿಯವರಿಗೆ ಗುರುಬಲ ಇರುವುದರಿಂದ ಮದುವೆಗೆ ತಕ್ಕ ವಯಸ್ಸಿನವರಿಗೆ ಹುಡುಗ ಮತ್ತು ಹುಡುಗಿಗೆ ಹುಡುಗಿಯನ್ನು ಅಥವಾ ಹುಡುಗನನ್ನು ಹುಡುಕಲಿಕ್ಕೆ ತುಂಬ ಉತ್ತಮವಾಗಿರುತ್ತದೆ. ಇದರಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ಕಲಾರಂಗದಲ್ಲಿ ಸಿನಿಮಾ, ನಾಟಕ, ಸಂಗೀತ, ಗಾಯನ, ಚಿತ್ರಕಲೆ, ಫ್ಯಾಷನ್ ಡಿಸೈನರ್ ಆಗಿ ಕೆಲಸ ಮಾಡುವವರಿಗೆ, ಕರಕುಶಲ ಕಲೆಯಲ್ಲಿ ಇರುವಂಥವರಿಗೆ ಮತ್ತು ಇವುಗಳನ್ನು ಕಲಿಯಬೇಕು ಅನ್ನುವರು ಕಲಿಯುವುದು ತುಂಬ ಉತ್ತಮವಾಗಿರುತ್ತದೆ. ಶುಕ್ರನು ಎರಡನೇ ಮನೆಯ ಅಧಿಪತಿಯಾಗಿ, ಕುಟುಂಬ ಸ್ಥಾನದ ಅಧಿಪತಿಯಾಗಿ, ಪ್ರಾರಂಭಿಕ ವಿದ್ಯೆಯ ಅಧಿಪತಿಯಾಗಿ ಈ ವಿದ್ಯೆಯನ್ನು ಕಲಿಯಲಿಕ್ಕೆ ತುಂಬ ಶುಭ ಫಲ ಇರುತ್ತದೆ. ಶುಕ್ರನು ಸಪ್ತಮದಲ್ಲಿ ಇರುವುದರಿಂದ ನಿಮ್ಮ ಪತ್ನಿಯಿಂದ ಧನಲಾಭ ನಿಮಗೆ ಬರುವ ಸಾಧ್ಯತೆ ಇರುತ್ತದೆ. ಅವರು ಮಾಡುವ ಕಾರ್ಯಕ್ಷೇತ್ರದಲ್ಲಿ ಕೆಲಸದಲ್ಲಿ ಇದ್ದು ಇದರಿಂದ ಧನಲಾಭ ನಿಮ್ಮ ಕುಟುಂಬಕ್ಕೆ ಬರುತ್ತದೆ. ಶುಕ್ರನಿಂದ ನೀವು ಶುಭ ಫಲ ಪಡೆಯಲು ನೀವು ಸೇವೆ ಮಾಡುವುದರಿಂದ ಶುಕ್ರನು ಧನಸ್ಥಾನದಿಂದ ಆರನೇ ಮನೆಯಲ್ಲಿ ಸಂಚಾರ, ಕ್ಯಾಬ್ ಡ್ರೈವರ್, ಯಾವುದೇ ಡ್ರೈವರ್ ಕೆಲಸದಲ್ಲಿದ್ದು ಬೇರೆಯವರಿಗೆ ಸೇವೆ ಮಾಡುವುದರಿಂದ ಧನಲಾಭ ಬರುತ್ತದೆ. ರೋಗಿಗಳಿಗೆ ಸೇವೆ ಮಾಡುವ ನರ್ಸರಿಗೆ ಕೆಲಸದಲ್ಲಿ ಇರುವವರಿಗೆ ಧನಲಾಭ ಬರುತ್ತದೆ. ಶುಕ್ರನಿಂದ ಶುಭ ಫಲ ಪಡೆಯಲು ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ದೇವಿಗೆ ಶುಕ್ರವಾರ ದಿವಸ ಕುಂಕುಮಾರ್ಚನೆಯನ್ನು ಸಲ್ಲಿಸಿ ಪೂಜೆ ಸಲ್ಲಿಸಿ ಬಂದರೆ ಶುಕ್ರನಿಂದ ತುಂಬ ಶುಭ ಫಲ ನಿಮಗೆ ಬರುತ್ತದೆ.
ವೃಷಭ ರಾಶಿಯವರಿಗೆ ಶುಕ್ರನು ಒಂದನೇ ಮನೆ ಅಧಿಪತಿಯಾಗಿ ರಾಶ್ಯಾಧಿಪತಿಯಾಗಿ ಆರನೇ ಮನೆಯಲ್ಲಿ ಸಂಚಾರ ಮಾಡುತ್ತಾನೆ. ಶುಕ್ರನು ತನ್ನ ಸ್ವಂತ ಮನೆಯಲ್ಲಿ ಆರನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ವೃಷಭ ರಾಶಿಯವರು ಕಷ್ಟದಲ್ಲಿ ಇರುವವರಿಗೆ ತಮ್ಮ ಕೈಲೇ ಆದಷ್ಟು ಸಹಾಯ ಮಾಡುವುದು, ಅನಾರೋಗ್ಯದಿಂದ ಇರುವವರಿಗೆ ಔಷಧಿಗಳನ್ನು ಕೊಡಿಸುವುದು, ಅನಾಥ ಮಕ್ಕಳಿಗೆ ಧರಿಸಲು ಬಟ್ಟೆ ವಸ್ತ್ರಗಳನ್ನು ದಾನ ಮಾಡುವುದರಿಂದ, ಅವರಿಗೆ ಊಟ ತಿಂಡಿ ಕೊಡಿಸುವುದರಿಂದ, ವೃದ್ಧಾಶ್ರಮಕ್ಕೆ ಊಟ ಆಹಾರ ಪದಾರ್ಥಗಳನ್ನು ದಾನ ಕೊಡುವುದರಿಂದ ವೃಷಭ ರಾಶಿಯವರಿಗೆ ಶುಕ್ರನಿಂದ ಬರಬೇಕಾದ ಎಲ್ಲ ಸುಖ ಭಾಗ್ಯ ನಿಮಗೆ ಬರುತ್ತದೆ. ಆಸ್ಪತ್ರೆಯಲ್ಲಿ ನರ್ಸ್ಗಳಾಗಿ ಸೇವೆ ಮಾಡುವವರಿಗೆ, ಡ್ರೈವರ್ಗಳಾಗಿ ವಾಹನ ಬಾಡಿಗೆಗೆ ಓಡಿಸುವವರು, ದೊಡ್ಡ ದೊಡ್ಡ ವ್ಯಾಪಾರ ಮಾಡುವವರಿಗೆ, ವಾಹನ ಡ್ರೈವರ್ಗಳು, ಸಾರ್ವಜನಿಕರ ಸೇವೆ ಮಾಡುವವರಿಗೆ ಧನಲಾಭ ಬರುತ್ತದೆ. ಶುಕ್ರನಿಂದ ಶುಭ ಫಲ ಪಡೆಯಲು ಶ್ರೀ ಮಹಾಲಕ್ಷ್ಮೀ ದೇವರ ದೇವಸ್ಥಾನ ಅಥವಾ ದೇವಿ ದೇವಸ್ಥಾನಕ್ಕೆ ಶುಕ್ರವಾರ ಕುಂಕುಮಾರ್ಚನೆ ಮಾಡಿಸಿ ಪೂಜೆ ಸಲ್ಲಿಸಿ ಬಂದರೆ ಶುಕ್ರನಿಂದ ಯಾವುದೇ ಸಮಸ್ಯೆ ಇದ್ದರೂ ನಿವಾರಣೆಯಾಗಿ ಶುಕ್ರನು ಶುಭ ಫಲವನ್ನು ಕೊಡುತ್ತಾನೆ. ಈ ಮಂತ್ರ ಪ್ರತಿನಿತ್ಯ ಹೇಳಿ. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಈ ಮಂತ್ರ ಹೇಳುವುದರಿಂದ ಶುಕ್ರನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ ವೃಷಭ ರಾಶಿಯವರಿಗೆ. ಮಿಥುನ ರಾಶಿಯವರಿಗೆ ಶುಕ್ರನು ಹನ್ನೆರಡನೇ ಮನೆಯ ಅಧಿಪತಿ, ಪಂಚಮ ಸ್ಥಾನದ ಅಧಿಪತಿಯಾಗಿ ಪಂಚಮದಲ್ಲಿ ಸಂಚಾರ ಮಾಡುವುದರಿಂದ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಸ್ನೇಹಿತರಿಗಾಗಿ, ಪ್ರೀತಿ ಪ್ರೇಮದಲ್ಲಿ ಇದ್ದರೆ ಪ್ರೇಯಸಿಯರಿಗಾಗಿ ನಿಮ್ಮ ಹಣ ಖರ್ಚು ಬರುವ ಸಾಧ್ಯತೆ ಇರುತ್ತದೆ. ನೀವು ಶುಕ್ರನನ್ನು ಸ್ವಂತ ಮನೆಯಲ್ಲಿ ಇರುವುದರಿಂದ ವಾಹನ, ಭೂಮಿ, ಮನೆ, ಆಸ್ತಿ ಮಾಡುವಂಥ ಯೋಗ ಭಾಗ್ಯ, ಪೂರ್ವ ಪುಣ್ಯ ನಿಮಗೆ ಇರುತ್ತದೆ. ನೀವು ಈ ರಾಶಿಯವರು ಪ್ರಯತ್ನ ಮಾಡಿದರೆ ನಿಮಗೆ ಎಲ್ಲ ಶುಕ್ರನಿಂದ ಸುಖ ಭಾಗ್ಯ ಸಿಗುತ್ತದೆ. ಸಿನಿಮಾ ಕ್ಷೇತ್ರದಲ್ಲಿ ನಟರಾಗಿ ಇರುವವರು, ಕಲಾವಿದರು, ಸಂಗೀತ, ಗಾಯನ, ಚಿತ್ರಕಲೆಯಲ್ಲಿ ಇರುವವರು, ದೊಡ್ಡ ದೊಡ್ಡ ಷೇರು ಮಾರ್ಕೆಟಿನಲ್ಲಿ ಹಣ ಹೂಡಿಕೆ ಮಾಡುವವರಿಗೆ ಶುಕ್ರನಿಂದ ತುಂಬ ಶುಭ ಫಲ ಬರುತ್ತದೆ. ಚಿನ್ನ ಬೆಳ್ಳಿ ವ್ಯಾಪಾರ ಅಂಗಡಿಯವರಿಗೆ ಉತ್ತಮ ಧನಲಾಭ ಬರುವ ಸಾಧ್ಯತೆ ಇದೆ. ಹೊಸ ಹೊಸ ದುಬಾರಿ ವಸ್ತ್ರಗಳ ಮಾರಾಟ ಮಾಡುವ ವ್ಯಾಪಾರ ಮಾಡುವವರಿಗೆ, ಸಿದ್ಧ ಉಡುಪು ತಯಾರಿಸಿ ಫ್ಯಾಷನ್ ಡಿಸೈನರ್ ಟೈಲರ್ಸ್ ಅಂಗಡಿಯವರಿಗೆ ಉತ್ತಮ ಧನಲಾಭ. ಬ್ಯೂಟಿ ಪಾರ್ಲರ್ ಮೇಕಪ್ ಮಾಡುವವರಿಗೆ, ಮದುವೆ ಸಮಾರಂಭದಲ್ಲಿ ಸುಂದರವಾಗಿ ಅಲಂಕಾರ ಮಾಡುವ ಕಲಾವಿದರಿಗೆ ಶುಕ್ರನಿಂದ ಶುಭ ಫಲ ಬರುತ್ತದೆ. ಪಂಚಮದಲ್ಲಿ ಇದ್ದು ನಿಮ್ಮ ಲಾಭಸ್ಥಾನದ ಮೇಷರಾಶಿಯನ್ನು ಶುಕ್ರನು ನೋಡುವುದರಿಂದ ನಿಮ್ಮ ಹಿರಿಯ ಸಹೋದರ ಸಹೋದರಿಯರಿಂದ ನಿಮಗೆ ತುಂಬ ಧನಲಾಭ ಬರುವ ಸಾಧ್ಯತೆ ಇರುತ್ತದೆ. ಈ ರಾಶಿಯವರು ಯಾವುದೇ ಕ್ಷೇತ್ರದಲ್ಲಿ ಇರಲಿ, ಶುಕ್ರನಿಂದ ಶುಭ ಫಲ ಪಡೆಯಲು ಶ್ರೀ ಮಹಾಲಕ್ಷ್ಮೀ ದೇವಿ ದೇವಸ್ಥಾನಕ್ಕೆ ಶುಕ್ರವಾರ ದಿವಸ ಕುಂಕುಮಾರ್ಚನೆ ಮಾಡಿಸಿ ಪೂಜೆ ಸಲ್ಲಿಸಿ ಬಂದರೆ ಎಲ್ಲರಿಗೂ ಶುಕ್ರನು ಸುಖ, ಸಂಪತ್ತು, ಆಯಸ್ಸು, ಆರೋಗ್ಯ ಕೊಟ್ಟು ನಿಮ್ಮನ್ನು ರಕ್ಷಿಸುವನು. ಕಟಕ ರಾಶಿಯವರಿಗೆ ಶುಕ್ರನು ಲಾಭಸ್ಥಾನದ ಅಧಿಪತಿಯಾಗಿ ನಾಲ್ಕನೆಯ ಮನೆಯ ಅಧಿಪತಿಯಾಗಿ ನಾಲ್ಕನೇ ಮನೆಯಲ್ಲಿ ಶುಕ್ರನು ಇರುವುದರಿಂದ ತನ್ನ ಸ್ವಂತ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ತಾಯಿಯಿಂದ ನಿಮಗೆ ಸಂತೋಷ, ಅವರಿಂದ ನಿಮಗೆ ಧನಲಾಭ, ಭೂಮಿ, ವಾಹನ, ಹಣ ಬರುತ್ತದೆ. ನೀವು ಮಾಡುವ ಯೋಗ ಭಾಗ್ಯ ಲಾಭ ನಿಮಗೆ ಇರುತ್ತದೆ. ನಿಮ್ಮ ಯಾವುದೇ ಕೆಲಸದಲ್ಲಿ ಉತ್ತಮ ಜಯ ನಿಮಗೆ ಬರುತ್ತದೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಕುಟುಂಬದಲ್ಲಿ ನಿಮ್ಮ ತಾಯಿಯವರಿಂದ ಸಂತೋಷವನ್ನು ಶುಕ್ರನು ಕೊಡುತ್ತಾನೆ. ನಿಮ್ಮ ಮನೆಯಿಂದ ಆಹಾರ ಪದಾರ್ಥಗಳನ್ನು ಮಾಡಿ ವ್ಯಾಪಾರ ಮಾಡುವವರಿಗೆ ಉತ್ತಮ ಧನಲಾಭ. ಈ ರಾಶಿಯವರಿಗೆ ಲಾಭಸ್ಥಾನದಲ್ಲಿ ಗುರುವಿದ್ದು ಗುರುಬಲ ಇರುವುದರಿಂದ ಗುರುವಿನಿಂದ ಉತ್ತಮ ಶುಭ ಫಲ ಬರುತ್ತದೆ. ನಿಮ್ಮ ಐದನೇ ಮನೆ ನೋಡುವುದರಿಂದ ಮಕ್ಕಳಿಂದ ಉತ್ತಮ ಲಾಭ ನಿಮಗೆ ಬರುತ್ತದೆ. ಸ್ನೇಹಿತರಿಂದ ಧನಲಾಭ, ಪ್ರೀತಿ ಪ್ರೇಮದಲ್ಲಿ ಜಯ ಲಾಭ ನಿಮಗೆ ಬರುತ್ತದೆ. ನಿಮ್ಮ ಹಿರಿಯ ಸಹೋದರರಿಂದ, ಹಿರಿಯ ಸಹೋದರಿಯರಿಂದ ನಿಮಗೆ ಉತ್ತಮ ಲಾಭ ಬರುತ್ತದೆ. ನಿಮ್ಮ ಮಾತಿನಿಂದ ಉತ್ತಮ ವ್ಯಾಪಾರ ಮಾಡಿ ಅದರಿಂದ ನಿಮಗೆ ಧನಲಾಭ. ವಾಹನಗಳ ಬಾಡಿಗೆಗೆ ನೀವು ಬಿಟ್ಟಿದ್ದರೆ ಅದರಿಂದ ನಿಮಗೆ ವಾಹನಗಳಿಂದ ನಿಮಗೆ ಧನಲಾಭ ಬರುವ ಸಾಧ್ಯತೆ ಇರುತ್ತದೆ.
ಬಿಟ್ಟಿದ್ದರೆ.
ಶುಕ್ರನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ಸಿಂಹರಾಶಿಯವರಿಗೆ ಶುಕ್ರನು ಹತ್ತನೇ ಮನೆ ಅಧಿಪತಿಯಾಗಿ ಮೂರನೇ ಮನೆ ಅಧಿಪತಿಯಾಗಿ ಮೂರನೇ ಮನೆಯಲ್ಲೇ ತನ್ನ ಸ್ವಂತ ಮನೆಯಲ್ಲಿ ಮೂಲ ತ್ರಿಕೋನದಲ್ಲಿ ಸಂಚಾರ ಶುಕ್ರನು ಮಾಡುವುದರಿಂದ ಶುಭ ಫಲ ಬರುತ್ತದೆ. ನಿಮ್ಮ ಕಿರಿಯ ಸಹೋದರರಿಂದ, ಕಿರಿಯ ಸಹೋದರಿಯರಿಂದ ತುಂಬ ಚೆನ್ನಾಗಿ ಇರುತ್ತದೆ. ಸಂತೋಷದಿಂದ ಅವರ ಜೊತೆಯಲ್ಲಿ ಪ್ರೀತಿಯಿಂದ ಇರುವ ಯೋಗ ಭಾಗ್ಯ ನಿಮಗೆ. ನಿಮ್ಮಿಂದ ಅವರಿಗೆ ಬೇಕಾದ ವಸ್ತುಗಳನ್ನು ಕೊಡಿಸಿ, ಇದರಿಂದ ನಿಮ್ಮ ಕೆಲಸ ಕಾರ್ಯದಲ್ಲಿ ಉತ್ತಮವಾಗಿರುತ್ತದೆ. ನಿಮ್ಮ ಮಾತಿನಿಂದ ನಿಮಗೆ ಗೆಲುವು ಇರುತ್ತದೆ. ಲಾಯರುಗಳಿಗೆ ತಮ್ಮ ಮಾತಿನಿಂದ ಎದುರಾಳಿಗೆ ಸೋಲಿಸಿ ತಮ್ಮ ಜಯ ಪ್ರಾಪ್ತಿಯಾಗುವ ಸಾಧ್ಯತೆ ಇರುತ್ತದೆ. ಮನೆ, ಭೂಮಿ, ವಾಹನ, ಆಸ್ತಿ ಸಂಬಂಧಿಸಿದ ದಾಖಲಾತಿ ಪತ್ರಗಳನ್ನು ಮಾಡಿಸಿಕೊಡುವವರಿಗೆ ತುಂಬ ಶುಭ ಫಲ ಇರುತ್ತದೆ. ಹಾಸ್ಯ ಕಲಾವಿದರಿಗೆ ಮಾತಿನಿಂದ ಎಲ್ಲರನ್ನೂ ನಗಿಸಿ ಸಂತೋಷಪಡಿಸಿ ಜನರ ಗೌರವಕ್ಕೆ ಪಾತ್ರರಾಗುತ್ತಾರೆ. ಸಿಂಹರಾಶಿಯವರು ಚಿಕ್ಕ ಮಕ್ಕಳಿಗೆ ವಿದ್ಯೆಗಾಗಿ ಪೆನ್ನು, ಪೆನ್ಸಿಲ್ ಕೊಡಿಸುವುದರಿಂದ ಶುಕ್ರನಿಂದ ತುಂಬ ಶುಭ ಫಲ ಬರುತ್ತದೆ. ನಿಮ್ಮ ಕೆಲಸ ಕಾರ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಇದ್ದರೆ ಶ್ರೀ ಮಹಾಲಕ್ಷ್ಮೀ ದೇವಿ ಹಾಗೂ ಗುರುಗಳ ಆರಾಧನೆ ಮಾಡಿದರೆ ತುಂಬ ಶುಭ ಫಲ ಸಿಂಹರಾಶಿಯವರಿಗೆ ಬರುತ್ತದೆ.
ಕನ್ಯಾ ರಾಶಿಯವರಿಗೆ ಶುಕ್ರನು ಒಂಬತ್ತನೇ ಮನೆ ಅಧಿಪತಿಯಾಗಿ, ಧನಸ್ಥಾನದ ಅಧಿಪತಿಯಾಗಿ ಶುಕ್ರನು ಭಾಗ್ಯದಲ್ಲಿ ಅಭಿವೃದ್ಧಿ, ಓದುವುದಕ್ಕಾಗಿ ಕೆಲಸಕ್ಕಾಗಿ ವಿದೇಶಕ್ಕೆ ಹೋಗಬೇಕು ಅನ್ನುವರು ಪ್ರಯತ್ನ ಮಾಡಿದರೆ ಹೋಗುವ ಯೋಗ ಭಾಗ್ಯ ಶುಕ್ರನಿಂದ ಬರುತ್ತದೆ. ಧರ್ಮ ಕಾರ್ಯಗಳು ದೇವಸ್ಥಾನದಲ್ಲಿ ಪುರೋಹಿತ ವೃತ್ತಿಯಲ್ಲಿ ಇರುವವರಿಗೆ ಉತ್ತಮ ಲಾ ಉತ್ತಮ ಭಾಗ್ಯದಲ್ಲಿ ಅಭಿವೃದ್ಧಿ, ಧನಲಾಭ, ಪೂಜಾ ಸಾಮಗ್ರಿಗಳನ್ನು ಗ್ರಂಥಿಗೆ ಅಂಗಡಿಗಳಿಗೆ ಶುಕ್ರನಿಂದ ಧನಲಾಭ ಬರುತ್ತದೆ. ನಿಮ್ಮ ತಂದೆಯಿಂದ ನಿಮಗೆ ಧನಲಾಭ, ನಿಮ್ಮ ಕುಟುಂಬದವರಿಂದ ನಿಮಗೆ ಧನಲಾಭ, ನಿಮ್ಮ ಪತ್ನಿಯಿಂದ ಧನಲಾಭ. ಶುಕ್ರನಿಂದ ಭೂಮಿ, ವಾಹನ, ಆಸ್ತಿ, ಮನೆ ಮಾಡುವ ಯೋಗ ಭಾಗ್ಯ ಬಂದಿರುತ್ತದೆ. ನಿಮ್ಮ ಯಾವುದೇ ವ್ಯಾಪಾರ ಉದ್ಯೋಗದಲ್ಲಿ ಇರಲಿ, ಷೇರು ಮಾರ್ಕೆಟಿನಲ್ಲಿ ನೀವು ಹಣ ಹೂಡಿಕೆ ಮಾಡಿದರೆ ಅದರಿಂದ ನೀವು ತುಂಬ ಶುಭ ಫಲ ಪಡೆಯಲು, ನೀವು ಯಾವುದೇ ದೊಡ್ಡ ದೊಡ್ಡ ವ್ಯವಹಾರದಲ್ಲಿ ಇರುವಂಥವರು ಉತ್ತಮ ಧನಲಾಭ ಬರಲು ನಿಮ್ಮ ತಂದೆಯ ಆಶೀರ್ವಾದ ಪಡೆದು ಅವರ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡಿ ನಿಮ್ಮ ಯಾವುದೇ ಕೆಲಸ ಕಾರ್ಯದಲ್ಲಿ ವ್ಯವಹಾರದಲ್ಲಿ ಮುಂದುವರಿಯಲು ಇದರಿಂದ ನಿಮಗೆ ಭಾಗ್ಯದಲ್ಲಿ ಅಭಿವೃದ್ಧಿ, ಧನಲಾಭ ನಿಮಗೆ ಶುಕ್ರನು ದಯಪಾಲಿಸುತ್ತಾನೆ. ತುಲಾರಾಶಿಯವರಿಗೆ ಶುಕ್ರನು ಎಂಟನೇ ಮನೆ ಮತ್ತು ರಾಶ್ಯಾಧಿಪತಿಯಾಗಿ ತನ್ನ ರಾಶಿಯಲ್ಲಿಯೇ ಶುಕ್ರನು ಸಂಚಾರ ತುಂಬ ಶುಭ ಫಲ ಬರುತ್ತದೆ. ನೀವು ಅಂದುಕೊಂಡ ಕೆಲಸದಲ್ಲಿ ಶುಭ ಫಲ ಬರಲು ಯಾರು ಜೀವನದಲ್ಲಿ ತುಂಬ ನೊಂದು ಕಷ್ಟದಲ್ಲಿ ಕೆಳಗೆ ಬಿದ್ದವರನ್ನು ನೀವು ನಿಮ್ಮ ಕೈಲಿ ಆದಷ್ಟು ಅವರಿಗೆ ಸಹಾಯ ಮಾಡಿ ನಿಮ್ಮ ಜೀವನದಲ್ಲಿ ಅವರ ಜೀವನದಲ್ಲಿ ಸಂತೋಷದಿಂದ ಇರಲು ನಿಮ್ಮಿಂದ ಅವರಿಗೆ ಸಹಾಯ ಮಾಡಿ ಅವರಿಗೆ ಮೇಲೆ ಎತ್ತುವ ಕೆಲಸ ಮಾಡುವುದರಿಂದ ನಿಮಗೆ ಶುಕ್ರನಿಂದ ನಿಮಗೆ ಸುಖ, ಸಂಪತ್ತು, ಆಯಸ್ಸು, ಆರೋಗ್ಯ, ಸುಖ, ಸೌಭಾಗ್ಯ ಕೊಡುತ್ತಾನೆ. ಶುಕ್ರನು ಎಂಟನೇ ಮನೆ ಅಧಿಪತಿಯಾಗಿ ಇರುವುದರಿಂದ ಶುಭ ಫಲ, ಆಕಸ್ಮಿಕ ಧನಲಾಭ, ಷೇರು ಮಾರ್ಕೆಟಿನಲ್ಲಿ ಇರುವವರಿಗೆ ಧನಲಾಭ, ಇನ್ಶೂರೆನ್ಸ್ ಕಂಪನಿಯಿಂದ ನಿಮಗೆ ಆಕಸ್ಮಿಕ ಧನಲಾಭ, ಭೂಮಿಯನ್ನು ಕೊರೆದು ಬೋರ್ವೆಲ್ ಕೆಲಸ ವ್ಯವಹಾರದಲ್ಲಿ ಇರುವವರಿಗೆ ಧನಲಾಭ, ನಿಮ್ಮ ರಹಸ್ಯ ವಿದ್ಯೆ ಕಲಿತಿದ್ದರೆ ಅದರಿಂದ ನೀವು ಬೇರೆಯವರಿಗೆ ಹೇಳಿ ಕೊಡುವುದರಿಂದ ಅದರಿಂದ ಧನಲಾಭ, ನಿಮ್ಮ ಪಿತ್ರಾರ್ಜಿತ ಆಸ್ತಿ ಭೂಮಿಯಿಂದ ನಿಮಗೆ ಧನಲಾಭ. ನಿಮ್ಮ ಎಂಟನೇ ಮನೆಯಲ್ಲಿ ಗುರು ಸಂಚಾರ ಇರುವುದರಿಂದ ಆಕಸ್ಮಿಕ ಸಣ್ಣ ಪುಟ್ಟ ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತದೆ. ಗುರುಗಳ ಆರಾಧನೆ, ಗುರುವಿನ ಮಂತ್ರ ಹೇಳುವುದರಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ.
ಗುರುವಿನ ಬೀಜ ಮಂತ್ರ ಓಂ ಐಂ ಕ್ಲೀಂ ಬೃಹಸ್ಪತಿಯೇ ನಮಃ. ಈ ಮಂತ್ರ ಪ್ರತಿನಿತ್ಯ ಹೇಳುವುದರಿಂದ ಗುರುವಿನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ನೀವೇ ಶುಕ್ರವಾರ ದೇವಿ ದೇವಸ್ಥಾನಕ್ಕೆ ಹೋಗಿ ಕುಂಕುಮಾರ್ಚನೆ ಮಾಡಿಸಿ ಪೂಜೆ ಸಲ್ಲಿಸಿ ಬಂದರೆ ಶುಕ್ರನಿಂದ ಸುಖ, ಸಂಪತ್ತು, ಆಯಸ್ಸು, ಆರೋಗ್ಯ, ಭಾಗ್ಯದಲ್ಲಿ ಅಭಿವೃದ್ಧಿ ಶುಕ್ರನು ಕೊಡುತ್ತಾನೆ. ವೃಶ್ಚಿಕ ರಾಶಿಯವರಿಗೆ ಹನ್ನೆರಡನೇ ಮನೆ ಅಧಿಪತಿಯಾಗಿ ಸಪ್ತಮ ಸ್ಥಾನದ ಅಧಿಪತಿಯಾಗಿ ಹನ್ನೆರಡನೇ ಮನೆಯಲ್ಲಿ ಸಂಚಾರ ಶುಭ ಫಲವನ್ನು ಕೊಡುತ್ತಾನೆ. ನಿಮ್ಮ ಪಾರ್ಟ್ನರಿಗೆ ಅವರಿಗೆ ಬೇಕಾದ ಒಡವೆ ವಸ್ತ್ರಗಳನ್ನು ಕೊಡಿಸುವುದರಿಂದ ಶುಕ್ರನಿಂದ ನಿಮಗೆ ತುಂಬ ಶುಭ ಫಲ. ಸಂಗಾತಿ ಜೊತೆಯಲ್ಲಿ ಹೊರದೇಶಕ್ಕೆ ಹೋಗಿ ಬರುವ ಯೋಗ ಭಾಗ್ಯ ಇರುತ್ತದೆ. ತೀರ್ಥಕ್ಷೇತ್ರಗಳಿಗೆ, ದೇವಸ್ಥಾನಗಳಿಗೆ ಹೋಗಿ ಬರುವ ಯೋಗ ಭಾಗ್ಯ ಇರುತ್ತದೆ, ಹೋಗಿ ಬರಬಹುದು. ವೈವಾಹಿಕ ಜೀವನದಲ್ಲಿ ಸುಖ ಸಂತೋಷ ನಿಮಗೆ ಬರುತ್ತದೆ. ಕಲಾರಂಗದಲ್ಲಿ ಕೆಲಸ, ಸಿನಿಮಾ, ನಾಟಕ, ಸಂಗೀತ, ಗಾಯನ, ಚಿತ್ರಕಲೆಗೆ, ಫ್ಯಾಷನ್ ಡಿಸೈನರ್, ಕರಕುಶಲ ವಸ್ತುಗಳನ್ನು ತಯಾರು ಮಾಡುವವರಿಗೆ ಶುಕ್ರನಿಂದ ಉತ್ತಮ ಶುಭ ಫಲ ಬರುತ್ತದೆ. ವಸ್ತ್ರಗಳ ವ್ಯಾಪಾರ ಅಂಗಡಿಯವರಿಗೆ ಉತ್ತಮ ಧನಲಾಭ. ಶೃಂಗಾರ ಫ್ಯಾನ್ಸಿ ಸ್ಟೋರ್ಸ್ ವ್ಯಾಪಾರ ಮಾಡುವವರಿಗೆ ಧನಲಾಭ. ಮದುವೆ ಸಮಾರಂಭದಲ್ಲಿ ಅಲಂಕಾರ ಸುಂದರವಾಗಿ ಕಾಣಿಸುವಂತೆ ಮಾಡುವವರಿಗೆ, ಕೆಲಸದಲ್ಲಿ ಇರುವವರಿಗೆ ಧನಲಾಭ. ಚಿನ್ನ ಬೆಳ್ಳಿ ಆಭರಣ ವ್ಯಾಪಾರ ಮಾಡುವವರಿಗೆ ಧನಲಾಭ. ಶುಕ್ರನಿಂದ ಶುಭ ಫಲ ಬರುತ್ತದೆ. ದೇವಸ್ಥಾನಗಳಿಗೆ ನಿಮ್ಮ ಕೈಯಲ್ಲಿ ಆದಷ್ಟು ಹಣ ದಾನ ಮಾಡುವುದರಿಂದ ಶುಕ್ರನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ಧನುಸು ರಾಶಿಯವರಿಗೆ ಶುಕ್ರನು ಆರನೇ ಮನೆ ಅಧಿಪತಿ, ಹನ್ನೊಂದನೇ ಮನೆ ಅಧಿಪತಿಯಾಗಿ ಹನ್ನೊಂದನೇ ಮನೆಯಲ್ಲಿಯೇ ಸಂಚಾರ ಮಾಡುವುದರಿಂದ ಹನ್ನೊಂದನೇ ಮನೆಯಲ್ಲಿ ಶುಭ ಫಲವನ್ನು ಕೊಡುತ್ತಾನೆ. ಈ ರಾಶಿಯವರು ಸೇವಾ ವೃತ್ತಿಯಲ್ಲಿ ಇರುವಂಥವರು, ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಸೇವೆ ಮಾಡುವವರಿಗೆ, ಡಾಕ್ಟರ್ಗಳಿಗೆ, ನರ್ಸ್ಗಳಿಗೆ ಶುಕ್ರನಿಂದ ಧನಲಾಭ. ಹೋಟೆಲ್ನಲ್ಲಿ ಸೇವೆ ಮಾಡುವವರಿಗೆ ಉತ್ತಮ ಧನಲಾಭ. ಮನೆಯಲ್ಲಿ ತಯಾರಿಸಿ ಊಟ ತಿಂಡಿ ಬೇರೆಯವರ ಮನೆಗೆ ಹೋಗಿ ಕೊಟ್ಟು, ವಾಹನದ ಮುಖಾಂತರ ಅವರ ಮನೆಗೆ ಕೊಟ್ಟು ಬರುವಂತಹ ಕೆಲಸದಲ್ಲಿ ಇರುವವರಿಗೆ ಧನಲಾಭ ಬರುತ್ತದೆ. ಯಾವುದೋ ರೂಪದಲ್ಲಿ ಅವರಿಗೆ ಧನಲಾಭ ಬರುತ್ತದೆ. ನೀವು ವಾಹನ ಡ್ರೈವರ್ ಆಗಿದ್ದರೆ, ಬಾಡಿಗೆಗೆ ವಾಹನ ಚಲಾಯಿಸುವ ಡ್ರೈವರ್ ಆಗಿದ್ದರೆ ಸಾರ್ವಜನಿಕರಿಗೆ ಸೇವೆ ಮಾಡುವುದರಿಂದ ಶುಕ್ರನಿಂದ ಶುಭ ಫಲ. ಮದುವೆ ಬ್ರೋಕರ್ ಆಗಿ ಗಂಡು ಹೆಣ್ಣು ಹೊಂದಾಣಿಕೆ ಮಾಡಿಸುವಂಥವರಿಗೆ ಶುಕ್ರನಿಂದ ಧನಲಾಭ ಬರುತ್ತದೆ. ಶುಕ್ರನು ಆರನೇ ಮನೆ ಅಧಿಪತಿಯಾಗಿರುವುದರಿಂದ ಸಣ್ಣ ಪುಟ್ಟ ಆರೋಗ್ಯದಲ್ಲಿ, ಕೆಲಸದಲ್ಲಿ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ಶುಕ್ರನಿಂದ ತುಂಬ ಶುಭ ಫಲ ಪಡೆಯಲು ನೀವು ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಶುಕ್ರವಾರ ದಿವಸ ಕುಂಕುಮಾರ್ಚನೆ ಮಾಡಿಸಿ ಪೂಜೆ ಸಲ್ಲಿಸಿ ಬಂದರೆ ಶುಕ್ರನು ನಿಮಗೆ ತುಂಬ ಶುಭ ಫಲವನ್ನು ಕೊಡುತ್ತಾನೆ.
ಮಕರ ರಾಶಿಯವರಿಗೆ ಶುಕ್ರನು ಐದನೇ ಮನೆ ಅಧಿಪತಿ, ಹತ್ತನೇ ಮನೆ ಅಧಿಪತಿಯಾಗಿ ಹತ್ತನೇ ಮನೆಯಲ್ಲಿ ತನ್ನ ಸ್ವಂತ ಮನೆಯಲ್ಲೇ ಸಂಚಾರ ಮಾಡುವುದರಿಂದ ಶುಕ್ರನಿಂದ ಸಾಧಾರಣ ಫಲ. ಹತ್ತನೇ ಮನೆಯಲ್ಲಿ ಶುಕ್ರನಿಗೆ ಬಲ ಇರುವುದಿಲ್ಲ, ಆದರೆ ತನ್ನ ಸ್ವಂತ ಮನೆಯಲ್ಲೇ ಇರುವುದರಿಂದ ಸಣ್ಣ ಪುಟ್ಟ ಸಮಸ್ಯೆ ಬರಬಹುದು. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಸ್ನೇಹಿತರಿಂದ ವೈಮನಸ್ಸು, ಪ್ರೀತಿ ಪ್ರೇಮದಲ್ಲಿ ವೈಮನಸ್ಸು, ನೀವು ಕೆಲಸ ಮಾಡುವ ಜಾಗದಲ್ಲಿ ಸಣ್ಣ ಪುಟ್ಟ ಕಿರಿಕಿರಿ ಇರುತ್ತದೆ. ನಿಮಗೆ ನಿಮ್ಮ ರಾಶಿಗೆ ಗುರುವಿನ ಬಲ ಇರುವುದರಿಂದ ಶುಕ್ರನಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ನೀವು ನಿಮ್ಮ ಯಾವುದೇ ಸಮಸ್ಯೆ, ಸಣ್ಣ ಪುಟ್ಟ ಸಮಸ್ಯೆ ಇದ್ದರೂ ನೀವು ಶುಕ್ರವಾರ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಅಥವಾ ದೇವಿ ದೇವಸ್ಥಾನಕ್ಕೆ ಹೋಗಿ ಕುಂಕುಮಾರ್ಚನೆ ಮಾಡಿಸಿ ಪೂಜೆ ಸಲ್ಲಿಸಿ ಬಂದರೆ ಶುಕ್ರನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ಕುಂಭ ರಾಶಿಯವರಿಗೆ ಶುಕ್ರನು ನಾಲ್ಕನೇ ಮನೆ ಅಧಿಪತಿಯಾಗಿ ಒಂಬತ್ತನೇ ಮನೆ ಅಧಿಪತಿಯಾಗಿ ಮೂರನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ನಿಮ್ಮ ತಾಯಿಯಿಂದ ಭಾಗ್ಯ, ನಿಮ್ಮ ತಂದೆಯಿಂದ ಭಾಗ್ಯದಲ್ಲಿ ಅಭಿವೃದ್ಧಿ ಬರುತ್ತದೆ. ನಿಮ್ಮ ತಂದೆ ತಾಯಿಯ ಜೊತೆ ದೇವಸ್ಥಾನಕ್ಕೆ ಹೋಗಿ ಬರುವ ಯೋಗ ಭಾಗ್ಯ ಇರುತ್ತದೆ. ಯಾರು ಪುರೋಹಿತ ವೃತ್ತಿಯಲ್ಲಿ ಕೆಲಸ ಮಾಡುವವರಿಗೆ ಶುಕ್ರನು ಭಾಗ್ಯದಲ್ಲಿ ಧನಪ್ರಾಪ್ತಿ ಬರುತ್ತದೆ. ಓದುವುದಕ್ಕೆ ವಿದೇಶಕ್ಕೆ ಹೋಗುವ ಪ್ರಯತ್ನ ಮಾಡುವವರು ಪ್ರಯತ್ನ ಮಾಡಿದರೆ ಯೋಗ ಭಾಗ್ಯ ಇರುತ್ತದೆ. ಭೂಮಿ, ವಾಹನ, ಮನೆ, ಆಸ್ತಿ ಮಾಡುವಂಥ ಭಾಗ್ಯ ನಿಮಗೆ ಇದೆ. ನಿಮ್ಮ ಪ್ರಯತ್ನ ಮಾಡಬಹುದು. ನಿಮ್ಮ ಮನೆಯಲ್ಲಿ ಸುಖ ಭಾಗ್ಯ, ಕುಟುಂಬದವರ ಜೊತೆಯಲ್ಲಿ ದೇವಸ್ಥಾ ದೇವತಾ ಕಾರ್ಯದಲ್ಲಿ ನಿಮಗೆ ಸಂತೋಷ ಶುಕ್ರನಿಂದ ಬರುತ್ತದೆ. ಪೂಜಾ ಸಾಮಗ್ರಿಗಳು, ಅಂಗಡಿ ವ್ಯಾಪಾರ ಮಾಡುವವರಿಗೆ ಧನಲಾಭ, ಭಾಗ್ಯದಲ್ಲಿ ಅಭಿವೃದ್ಧಿ. ನಿಮ್ಮ ಯಾವುದೇ ವ್ಯವಹಾರದಲ್ಲಿ ನಿಮ್ಮ ತಂದೆ ತಾಯಿಯಿಂದ ಆಶೀರ್ವಾದ ಪಡೆದು ನಿಮ್ಮ ವ್ಯವಹಾರ ವಹಿವಾಟು ಮಾಡಿದರೆ ಭಾಗ್ಯದಲ್ಲಿ ಉತ್ತಮವಾಗಿರುತ್ತದೆ. ಚಿತ್ರರಂಗದಲ್ಲಿ ಕಲಾವಿದರಾಗಿ ಸಂಗೀತ ಗಾಯನ ಕ್ಷೇತ್ರದಲ್ಲಿ ಇರುವವರಿಗೆ, ಹೊಸ ಹೊಸ ದುಬಾರಿ ಬಟ್ಟೆಗಳ ವ್ಯಾಪಾರ ಮಾಡುವವರಿಗೆ, ಷೇರು ಮಾರ್ಕೆಟಿನಲ್ಲಿ ಹಣ ಹೂಡಿಕೆ ಮಾಡುವವರಿಗೆ ಶುಕ್ರನಿಂದ ಧನಲಾಭ. ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ, ವ್ಯಾಪಾರ ಮಾಡುವವರಿಗೆ ಶುಕ್ರನಿಂದ ಶುಭ ಫಲ ಪಡೆಯಲು ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಶುಕ್ರವಾರ ದಿವಸ ಹೋಗಿ ಕುಂಕುಮಾರ್ಚನೆ ಮಾಡಿಸಿ ಪೂಜೆ ಸಲ್ಲಿಸಿ ಬಂದರೆ ಶುಕ್ರನಿಂದ ಯಾವುದೇ ಸಮಸ್ಯೆ ಬರದೆ ಶುಭ ಫಲವನ್ನೇ ನಿಮಗೆ ಕೊಡುತ್ತಾನೆ. ಮೀನ ರಾಶಿಯವರಿಗೆ ಶುಕ್ರನು ಮೂರನೇ ಮನೆ ಅಧಿಪತಿ, ಎಂಟನೇ ಮನೆ ಅಧಿಪತಿಯಾಗಿ ಎಂಟನೇ ಮನೆಯಲ್ಲೇ ಶುಕ್ರನ ಸಂಚಾರ. ತನ್ನ ಸ್ವಂತ ಮನೆಯಲ್ಲಿ ಮೂಲ ತ್ರಿಕೋನದಲ್ಲಿ ಶುಕ್ರನ ಸಂಚಾರ ಶುಭ ಫಲವನ್ನು ಕೊಡುತ್ತಾನೆ. ಈ ರಾಶಿಯವರು ರಹಸ್ಯವಾದ ವಿದ್ಯೆ ಕಲಿತಿದ್ದರೆ ಅದನ್ನು ಬೇರೆಯವರಿಗೆ ಹೇಳಿಕೊಡುವುದರಿಂದ ರಹಸ್ಯವಾದ ಆಧ್ಯಾತ್ಮಿಕ ಜ್ಞಾನ ಕಲಿಯುವ ಯೋಗ ಭಾಗ್ಯ ನಿಮಗೆ ಬಂದಿರುತ್ತದೆ.
ಯಂತ್ರ ಮಂತ್ರ ತಂತ್ರ ಕಲಿಯಬೇಕು ಅನ್ನುವ ಕಲಿಯುವ ಯೋಗ ಭಾಗ್ಯ ಇರುತ್ತದೆ. ನಿಮ್ಮ ನಿಮ್ಮ ಕಿರಿಯ ಸಹೋದರರಿಂದ ಸಹೋದರಿಯರಿಂದ ಸೇರಿಕೊಂಡು ಮನೆಯಲ್ಲಿ ಅಡುಗೆ ತಯಾರಿಸಿ, ಆಹಾರ ಪದಾರ್ಥಗಳನ್ನು ತಯಾರಿಸಿ ವ್ಯಾಪಾರ ಉದ್ಯೋಗ ಮಾಡುವವರಿಗೆ ಶುಕ್ರನಿಂದ ಶುಭ ಫಲ ಬರುತ್ತದೆ. ಜೀವನದಲ್ಲಿ ತುಂಬ ನೊಂದು ಜೀವನವೇ ಸಾಕು ಅಂತ ಕೆಳಗೆ ಬಿದ್ದವರನ್ನು ಅವರಿಗೆ ನಿಮ್ಮಿಂದ ಧೈರ್ಯ ತುಂಬಿ ಅವರಿಗೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿದರೆ, ಅವರಿಗೆ ಮೇಲೆ ಎತ್ತುವ ಕೆಲಸ ಮಾಡಿದರೆ ನಿಮಗೆ ಶುಕ್ರನಿಂದ ಧನಲಾಭ, ಎಲ್ಲ ಸುಖ ಭಾಗ್ಯ ಯೋಗ ನಿಮಗೆ ಕೊಡುತ್ತಾನೆ. ನಿಮ್ಮ ಮಾತು ನಿಂದ ವ್ಯಾಪಾರ ಉದ್ಯೋಗ ಮಾಡುವವರಿಗೆ ಉತ್ತಮವಾಗಿರುತ್ತದೆ. ಮನೆಯಲ್ಲಿ ನಿಮ್ಮ ತಮ್ಮ ತಂಗಿಯರ ಜೊತೆಯಲ್ಲಿ ಪ್ರೀತಿಯಿಂದ ಸಂತೋಷದಿಂದ ಇರಲು ಪ್ರಯತ್ನ ಮಾಡಿ. ಇದರಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ನಿಮ್ಮ ಹಿರಿಯರಿಂದ ಬರಬೇಕಾದ ಪಿತ್ರಾರ್ಜಿತ ಆಸ್ತಿ ಬರುವ ಸಾಧ್ಯತೆ ಇರುತ್ತದೆ. ಇನ್ಶೂರೆನ್ಸ್ ಕಂಪನಿಯಿಂದ ಆಕಸ್ಮಿಕ ಧನಲಾಭ, ಷೇರು ಮಾರ್ಕೆಟಿನಲ್ಲಿ ಹಣ ಹೂಡಿಕೆ ಮಾಡಿದವರಿಗೆ ಮಾಡುವವರಿಗೆ ಆಕಸ್ಮಿಕ ಧನಲಾಭ ಬರುವ ಸಾಧ್ಯತೆ ಇರುತ್ತದೆ. ಈ ಮೀನರಾಶಿಯವರು ಯಾವುದೇ ಕ್ಷೇತ್ರದಲ್ಲಿ ವ್ಯಾಪಾರ ಉದ್ಯೋಗ ಮಾಡುವವರಿಗೆ ಶುಕ್ರನಿಂದ ಶುಭ ಫಲ ಬರಲು ನೀವು ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಶುಕ್ರವಾರ ದಿವಸ ಹೋಗಿ ಅಥವಾ ದೇವಿ ದೇವಸ್ಥಾನದಲ್ಲಿ ಕುಂಕುಮಾರ್ಚನೆ ಮಾಡಿಸಿ ಪೂಜೆ ಸಲ್ಲಿಸಿ ಬಂದರೆ ಶುಕ್ರನಿಂದ ಸುಖ ಭಾಗ್ಯ ಸಂಪತ್ತು ಆಯಸ್ಸು ಆರೋಗ್ಯ ನಿಮಗೆ ಬರುತ್ತದೆ. ಇದು ಗೋಚಾರದ ಫಲವಾಗಿರುತ್ತದೆ, ಇದು ಸಾಮಾನ್ಯ ಫಲವಾಗಿರುತ್ತದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಮೂಲ ಜಾತಕದಲ್ಲಿ ಗ್ರಹಗಳ ಸಂಚಾರಗಳ ಬಗ್ಗೆ, ಗ್ರಹಗಳ ಸ್ಥಿತಿಗಳನ್ನು ನೋಡಿ, ದಶಾಭುಕ್ತಿ ಅಂತರ್ಭುಕ್ತಿಗಳನ್ನು ನೋಡಿ, ಅಷ್ಟಕ ವರ್ಗದಲ್ಲಿ ಗ್ರಹಗಳ ಸ್ಥಾನ ಬಲಗಳನ್ನು ನೋಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ತಿಳಿಯಬಹುದು. ನಿಮ್ಮ ಹತ್ತಿರ ಇರುವ ನುರಿತ ಜ್ಯೋತಿಷ್ಯರ ಹತ್ತಿರ ನಿಮ್ಮ ಮೂಲ ಜಾತಕವೊಮ್ಮೆ ತೋರಿಸಿ. ಇದರಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ, ಉತ್ತಮವಾಗಿರುತ್ತದೆ. ನಮ್ಮ ಚಾನಲ್ಲಿಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ನಮ್ಮ ಆರಾಧ್ಯ ದೇವಿ ಶ್ರೀ ಚಾಮುಂಡೇಶ್ವರಿ ತಾಯಿಯ ಆಶೀರ್ವಾದ ಎಲ್ಲರಿಗೂ ಇರಲಿ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ ಎಂದು ನಾವು ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥಿಸುತ್ತೇವೆ. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.